ಚಿಕ್ಕೋನಹಳ್ಳಿ ಗೇಟ್ ಶ್ರೀ ಸದ್ಗುರು ಸಾಯಿ ಸಿದ್ದಾಶ್ರಮದಲ್ಲಿ 22/2/2024ನೇ ಗುರುವಾರದ ಬೃಹತ್ ಆರೋಗ್ಯ ಶಿಬಿರ ಮತ್ತು ನೇತ್ರದಾನ ಶಿಬಿರ ಹಾಗೂ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ ಎಂದು ಆಯೋಜಕರಾದ ಮಧು ತಿಳಿಸಿದರು.
ಪರಿಚಯ ಮಾಡ್ಕೊ. ನಾನು ಮಧು ಅಂತ.
ಪಟ್ಟಣದ ಪತ್ರಿಕಾ ಭವನದಲ್ಲಿ ಪತ್ರಕರ್ತರ ಉದ್ದೇಶಿಸಿ ಮಾತನಾಡಿದ ಮಧು ಅವರು, ಚನ್ನರಾಯಪಟ್ಟಣ ತಾಲೂಕಿನ ಹಿರಿಸಾವೆ ಹೋಬಳಿಯ ಚಿಕ್ಕೋನಹಳ್ಳಿ ಗೇಟ್ ಶ್ರೀ ಸದ್ಗುರು ಸಾಯಿ ಶ್ರೀಧಾಶ್ರಮದಲ್ಲಿ ಪೂಜ್ಯ ಶ್ರೀ ಅವಧೂತ ಗುರುಮೂರ್ತಿ ಗುರೂಜಿಯವರ 45ನೇ ಹುಟ್ಟುಹಬ್ಬದ ಅಂಗವಾಗಿ ಡಾಕ್ಟರ್ ಅಗರ್ವಾಲ್ ಕಣ್ಣಿನ ಆಸ್ಪತ್ರೆ ವತಿಯಿಂದ ಉಚಿತ ನೇತ್ರ ಪರೀಕ್ಷಾ ಶಿಬಿರ ಹಾಗೂ ಹಾಸನ ಜಿಲ್ಲಾ ಬ್ಲಡ್ ಬ್ಯಾಂಕ್ ವತಿಯಿಂದ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಸರ್ವ ಭಕ್ತಾದಿಗಳು ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಧು, ಚೇತನ್, ಜಗನ್ನಾಥ್, ಶ್ರೀಕಾಂತ್ ಸೇರಿದಂತೆ ಇತರರು ಹಾಜರಿದ್ದರು.
ಭಕ್ತವೃಂದ ನಾವೆಲ್ಲ. ಇವರು ನಮ್ಮ ಚೇತನ್ ಅಂತ, ಇವರು ಜಗನ್ನಾಥ್, ಅವರು ಶ್ರೀಕಾಂತ್ ಅಂತ. ನಾವೆಲ್ಲ ಮಠದ ಭಕ್ತಾದಿಗಳು, ಸ್ವಾಮೀಜಿ ಆಪ್ತ ವಲಯದಲ್ಲಿರೋದು. ಇದೇ ಗುರುವಾರ, ಅಂದ್ರೆ ನಾಡಿದ್ದು ನಮ್ಮ ಸ್ವಾಮೀಜಿ ಗುರುಮೂರ್ತಿ ಗುರೂಜಿ ಅವ್ರದ್ದು ಬರ್ತಡೇ, ಹುಟ್ಟಿದ ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ ಈ ಹಿರಿಸಾವೆ ಇದರಲ್ಲಿ, ನಮ್ಮ ಹಿರಿಸಾವೆ ಮಠದಲ್ಲಿ. ಹುಟ್ಟಿದಬ್ಬದ ಪ್ರಯುಕ್ತ ನಮ್ಮ ಅಗರ್ವಾಲ್ ಕಣ್ಣಿನ ಆಸ್ಪತ್ರೆ ಮೈಸೂರು ಬ್ರಾಂಚ್ ಅವರು I camp ಮಾಡ್ತಾರೆ. ಆಮೇಲೆ ಬ್ಲಡ್ ಕ್ಯಾಂಪು ಮಾಡ್ತಾ ಇದ್ದೀವಿ. ಹಾಸನ್ ಬ್ಲಡ್ ಬ್ಯಾಂಕ್ ಇದು ವತಿಯಿಂದ ಅವರ ಸಹಕಾರದೊಂದಿಗೆ ಇಲ್ಲಿ ಬ್ಲಡ್ ಬ್ಯಾಂಕ್ ಅಲ್ಲಿ ಬ್ಲಡ್ ಡೊನೇಟ್ ಮಾಡ್ತಾ ಇದ್ದೀವಿ. ಆಮೇಲೆ ಹೆಲ್ತ್ ಕ್ಯಾಂಪು ಮಾಡ್ತಾ ಇದ್ದೀವಿ. ಎಲ್ಲರೂ ನಮ್ಮ ಚನ್ನರಾಯಪಟ್ಟಣ ಹಾಗೂ ಹಾಸನ ಜಿಲ್ಲೆ ಎಲ್ಲ ಸಮಸ್ತ ಭಕ್ತಾದಿಗಳು ಅಲ್ಲಿ ಬಂದು ಪಾಲ್ಗೊಂಡು ಗುರುಗಳ ಆಶೀರ್ವಾದ ಪಡಿಬೇಕು ಅಂತ ಈ ಮೂಲಕ ಕೇಳ್ಕೊಂತೀನಿ.